ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾವು ಅಜ್ಜಿ ಮನೇಲಿತ್ತು, ನಮ್ಮ ಮನೇಲಿ ಇವತ್ತು ಜಕ್ಣಿ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಿದ್ದು ನಮ್ದು ಹೈಗುಳಿ ಮನೆ. ಮಳೆ ಬಂದು ಇಲ್ಲಿ ಜೋರು ಮಳೆ, ಗದ್ದೆಂಗಲ್ ಗದ್ದೆಂಗೆಲ್ಲ ಕಣೆ ನೀರು ನಿಂತು.
ಮಳೆ ಬಂದ ಕಾರಣ ಶಾಲೆಗೆ ರಜೆ ಘೋಷಿಸಲಾಗಿದೆ.
ಈಗ ಎಲ್ಲಿಂದ ಹೋಪದಂತ ಗೊತ್ತಿಲ್ಲ.
ಓಕೆ, ವಿಡಿಯೋ ಮಾಡ್ತಿದ್ಯಾ?
ಹ್ಞೂ
ನಮಕ್ ತರ
ಗದ್ದೆ ಫುಲ್ ನೀರೆಲ್ಲ ಗೊಬ್ಬರ ಹಾಕಿ ನೆಕ್ಸ್ಟು ಹೂಡಕ್ಕೆ ರೆಡಿ ಮಾಡ್ತಾಯಿದ್ರು. ದಿನಾ ಮಳೆ. ಇದು ನಮ್ಮದೇ ತೋಟ.
ನಮ್ಮೊಟ್ಟಿಗೆ ಯಾರಿಗೆ ಇಂಟ್ರೆಸ್ಟ್ ಇತ್ತು ಬರ್ಲಕ್ಕಲ್ಲ.
ಜಾನು ಬರ್ತಾ ಏ ರೋಡ್ ಕಣೆ ಸಂಕ.
ಜರ್ತಿ ಮಾಡ ಇದೆಲ್ಲ ವಿಡಿಯೋ ಮಾಡ್ಕಿತ್ತು ರೋಡೆಲ್ಲ.
ಇದೆಲ್ಲ ನಮ್ಮ ರಿಲೇಷನ್ ಅವ್ರ ಮನೆ ಇತ್ತಿಲ್ಲ.
ಇದು ನಮ್ಮ ದೇವಸ್ಥಾನ, ಇದರಲ್ಲೇ ಪೂಜೆ ಆಯ್ತು. ಈಗ ನಾವು ಮನೆಗೆ ಹೋಗ್ತೀವಿ. ಇಲ್ಲಿ ಸುಮಾರಿತ್ತು
ಹ್ಮ್.
ನದಿ. ದೇವಸ್ಥಾನದ ಕೆರೆ ಈಗ ಆವರಣ ಮಾಡೋದು ಮುಂಚೆ ಎಲ್ಲ.
ಎಂತ ಇದೆ ಎಂತ ಇದೆ ನಂಗೆ ಒಂದು ಆಶ್ಚರ್ಯ ಇದೆಯಲ್ಲ, ಹಾಗೆ ಓಕೆ ಅದಿತ್ತಲ್ಲ.
ನಾಗೇರಿ ದೇವಸ್ಥಾನ ಅಮ್ಮನವ್ರು. ಇಲ್ಲೆಲ್ಲ ದನ ಎಪ್ಕೊಂಡು ಹೋಗ್ತಿದ್ದಿತ್ತು, ಈಗ ಎಲ್ಲ ಹಳು ಬೆಳ್ದಿತ್ತು.
ಇದೆಲ್ಲಿ ನಾವು
ಸೀದಾ ಸ್ಟ್ರೈಟ್ ಅದು ಅಲ್ಲ ಅಲ್ಲೆಲ್ಲ ಮನೆ ಇತ್ತು ಆಚೆ ಸೈಡ್. ಮೊನ್ನೆ ಕಾಲ್ ಆಯ್ತು ಹಂಗಲ್ಲ.
ರೋಡ್ ಯಾವುದೋ ಒಂದು ಹೈವೇ ಟಚ್ ಆತಲ್ಲ.
ಇದು ನಾಗೇರಿ ದೇವಸ್ಥಾನಕ್ಕೆ ಹೋಗ್ದಾರಿ. ಇದೇ ನಾಗೇರಿ. ಆ, ಇದೆಲ್ಲ
ಮಸ್ತ್ ವರ್ಷ ಬಿಟ್ಟು ಸಿಕ್ಕದಾ? ಹಾಂ, ಮದಿಗೆಲ್ಲ ಹೇಳಿ.
ಅಲ್ಲ, ತಡಿನೇ ಹೇಳ್ತೆ ಕೇಣೆ.
ಹಾಂ
ಆ, ಇದು ಮಣ್ ರೋಡ್ ಇದ್ದಿತ್ತು ಫುಲ್.
ಹಾಂ
ನಾನು ಒಬ್ಳೆ ಶಾಲೆಗೆ ನಡ್ಕೊಂಡು ಹೋಗ್ತಿದ್ದಿದ್ದೆ, ನಡ್ಕೊಂಡು ಬರ್ತಿದ್ದಿದ್ದೆ. ಎಲ್ಲರ್ಕಿಂತ ಫಾಸ್ಟ್ ಬರ್ಕೊಂಡು ನಾನು ಹೇಳ್ದೆ ಅಲ್ಲ, ಆ, ಓಡಿ ಬಂದದ್ದು ಒಂದಿನ, ತೆವಡಿ ಬಿದ್ದದ್ದು.
ಹ್ಞೂ ಹಾಂ.
ಇದೆಲ್ಲ ಮಣ್ ರೋಡ್. ಇಲ್ಲ, ಈಗ ಒಂಚೂರು ಬೆಳಾರ ಆಯ್ತು ಬಿಟ್ರೆ.
ಶಾಲೆ ಆ ಸೈಡಾ?
ಇಲ್ಲೆಲ್ಲ ತೋರಿಸ್ದೆ ಕಣಿ. ಇನ್ನೀಗ ಮುಂದುವರೆದ ಶಾಲೆ.
ಹೌದಾ? ನಾನು ಅಂದ್ರೆ ಅದೇ ಎಂತ ಎದ್ದು.
ಐದನೇ ಕ್ಲಾಸಿಗೆ ಮಾತ್ರ ನಂಗೆ ಸರ್ ಕರೆದು ಐದನೇ ಕ್ಲಾಸಿಗೆ ಟಿ ಆಮೇಲೆ ಟಿ ಸಿ ಕೊಡ್ತೇನೆ ನಾನು ನಿಂಗೆ ಒಂದಳಿ ಹೇಳಿ ಕಡೆಗೆ ನನ್ನನ್ನು ಸೇರ್ಸ್ಕೊಂಡದ್ದು ಅವರು.
ಓ, ಶಾಲೆ ಶಾಲೆ ಈ ಸೈಡಾ?
ನರ್ಸಿಂಗ್ ಮಾಸ್ಟ್ರ್. ಈಚೆಗೆ ಒಳಗೆಲ್ಲ ಹಾಪ್ಕೆ ಮುಡುವಳ್ಳಿ ದಾರಿ ಇತ್ತು, ಮುಡುವಳ್ಳಿ ಅಂದಳಿ.
ಇದಾ?
ಹಾ, ಇಲ್ಲಿ ಒಳಗೆ ನನ್ನ ಫ್ರೆಂಡ್ ಮನೆಗೆಲ್ಲ ಹಿಂಗೆ ಒಳಗೆ ಹೋಗ್ತಿದ್ದಿದ್ದು ನಾವು. ಇಲ್ಲೆಲ್ಲ ಒಂದ್ ಅಂಟು ಕಣಗಿದ್ದು, ಅದ್ರಂಗ ಒಂದ್ ಆ ಗಿಡದಂಗೆಲ್ಲ ಒಂದ್ ಎಂಥದ್ದು ಇರ್ತಿದ್ದಿತ್ತ. ಒಟ್ಟು ಮಾಡಿ ಒಟ್ಟು ಮಾಡಿ ನಾವು ಅಂಟು ಮಾಡ್ತಿದ್ದಿತ್ತು ಅದನ್ನ.
ಹ್ಞೂ.
ಇದು ನನ್ನ ಶಾಲೆ ಕಾಣಿ, ಮುಂದೆ ಬರ್ತೈತಿ. ಇದು ಟಾಯ್ಲೆಟ್, ಇದು ಟಾಯ್ಲೆಟ್. ನಮ್ಮ ಶಾಲೆ ಮುಡುವಳ್ಳಿ ಶಾಲೆ. ಅದೊಂದು ನೆಲ್ಲಿಕಾಯಿ ಗಿಡ, ಈಗಲೂ ನೆಲ್ಲಿಕಾಯಿ ಗಿಡ ಅಲ್ಲ. ಇದು ಅಡ್ಗೆ ಮನೆ, ಈಚೆ ಸೈಡ್ ಇದು ಅಡ್ಗೆ ಮನೆ. ನಂಗೆ ಇಷ್ಟ. ಇದು ನಮ್ಮ ಶಾಲೆ, ಕಿರಿಯ ಪ್ರಾಥಮಿಕ ಶಾಲೆ ಮುಡುವಳ್ಳಿ. ಇಲ್ಲ ಮುಂದಪ್ಪನ ಬಪ್ಪತಿ ಅಪ್ಪ.
ಅದು ಕತ್ಲಾತ್.
ಇದು ನಮ್ದು ಶಾಲೆ. ಮೇಲ್ ಗ್ರೌಂಡ್ ಇತ್ತು.
ಹೌದಾ?
ಈಚೆಗೆ ಮೋಸ್ಟ್ಲಿ ಅಂಗನವಾಡಿ ಎಲ್ಲ ಮಾಡಿರ.
ಕಾಮ್ಕಾತ ಹೋಯ್ ಕಾಮ್ಕಾತ ಗ್ರೌಂಡ್ ಅಲ್ಲ ಪಾಪ.
ಹಾ ಪಾಪ. ಇಲ್ಲಿ ಬೋರ್ವೆಲ್ ಇದ್ದಿತ್ತು, ಬೋರ್ವೆಲ್ ಎಲ್ಲ ತೆಗ್ದ್ರ ಎಂತ ಮಾಡ್ದ, ಈಗ ಬಾವಿ ಮಾಡಿರ. ಬಾವಿ ಸ್ಟ್ಯಾಂಡ್ ಗಟ್ಟಿ ಇತ್ತು ಅದೊಂದು ಸ್ವಲ್ಪ.
ಎಂತ ಮಾತು ನಾವು ಬೋರ್ ಆಗ್ತೇನೆ
ಇದು ಕೆಳಗೆ ಕುಮಾರಣ್ಣ ಅಂದಳಿ ಅವ್ರ ಮನೆಗೆ ಅಲ್ಲೆಲ್ಲ ಇಲ್ಲ ಅವ್ರು ಕುಕ್ಕಂತ.
ನಾವು ಬೋರ್ ಆಗ್ತೇನೆ. ಯಾರ ಮನೆ
ಅದು ಕುಮಾರಣ್ಣ ಅಂದಳಿ ಅವ್ರ ಮನೆ. ಅವ್ರ ಮನೆ ನೀರೆಲ್ಲ ತಕೊಂಡು ಬರ್ತಿದ್ವಿ.
ಈಗ?
ಹೇಳ್ತೆ ಕಡೆಗೆ ಇದು ನಮ್ದು ಐದನೇ ಕ್ಲಾಸ್. ಇದು ನಮ್ದು ಐದನೇ ಕ್ಲಾಸ್. ಈಚೆಗೆ ಸಪ್ರೇಟ್. ಈಗ ಆಚೆಗೊಂದು ಎಂಥದ್ದು ಮಾಡಿರಷ್ಟೇ. ಇಲ್ಲೆಲ್ಲ ಕ್ಲಾಸ್ ಇದ್ದಿತ್ತು. ಇಲ್ಲ, ಇದು ಗಾರ್ಡನ್. ಓ, ಈಗ ಶಾಲೆಯನ್ನು ಮುಚ್ಚದಂಗಿತ್ತು. ಇದೆಲ್ಲ ಕ್ಲಾಸ್. ನಾನು ನನ್ನ ಅಣ್ಣನೊಟ್ಟಿಗೆ ಬರ್ತಿದ್ದಿದ್ದೆ, ಅಮ್ಮನ ಚಿಕ್ಕಮ್ಮನ ಮಗ, ಅವನೊಟ್ಟಿಗೂ ಮುಂಚೆ ಸಂದೀಪತಿ ಬಂದಿದೆ. ಒಬ್ಬ ಇದು ಇದು ಹೆಚ್ ಎಮ್ ಇದು ಆಫೀಸ್. ಇಲ್ಲೇ ಅಡ್ಗೆ ಮನೆಗೆ ಹೋಯ್ಕಿದ್ದಿತ್ತು.
ಹ್ಞೂ,
ಒಳಗೆಲ್ಲ ಹಾಳಾಗಿ ಮುಚ್ಚಿರ ಎಂತ ಅಂತ ಗೊತ್ತಿಲ್ಲ. ಇಲ್ಲ, ಈಗ ರಜೆಗೆ ಹಿಂಗಾಯ್ತಾ ಗೊತ್ತಿಲ್ಲ.
ಮುಚ್ಚಿರಪ್ಪ.
ಇದು ಮತ್ತೆಂತಂದರೆ ಡೈಲಿ ಬೆಳಿಗ್ಗೆ ನಾವು ನ್ಯೂಸ್ ಓದೋದು, ಪ್ರೇಯರಿಗೆ ನಿಂತೆಲ್ಲ ನ್ಯೂಸ್ ಪೇಪರ್ ಓದೋದು, ಹೆಡ್ಲೈನ್ಸ್ ಮಾತ್ರ. ಹೆಡ್ಲೈನ್ಸ್ ಮತ್ತು ಇಲ್ಲೇ ಇದೇ ಇದೇ ಪ್ಲೇಸಂಗೆ ನಿಂತ್ಕೊಂಡು ಆಚೆ ಸೈಡ್ ಸರ್ ಎಲ್ಲ ಇರ್ತಾರೆ, ಈಚೆಗೆ ನಾವು ಇರ್ತಿದ್ದಿದ್ದು.
ಎಲ್ಲಿ ಎಲ್ಲ ಇಕ್ಕ?
ಹೆಡ್ಲೈನ್ಸ್ ಮಾತ್ರ. ಮತ್ತು ಹೆಡ್ಲೈನ್ಸ್ ನಾವು ಬೋರ್ಡಂಗೆ ಬರೀತಿದ್ದಿದ್ದು ನಾವು.
ಈ ಶಾಲೆಯಿಂದ ಅಂಗನವಾಡಿ ಕೇಂದ್ರ ಅಲ್ಲ ಇದು.
ಇದು ಟೀಚರ್ ಟೀಚರ್ ಒಂದಕ್ಕೆ ಅಂತೇಳಿ ಆಟ ಆಡ್ತಿದ್ದಿದ್ದು ನಾವು ಈ ಗ್ರೌಂಡಂಗೆಲ್ಲ. ಹಾಂ, ಇದು ಅಂಗನವಾಡಿ ಇತ್ತು ಕಣೆ, ನಾವು ಬರ್ದೆ ಎಷ್ಟು ವರ್ಷ ಆಯ್ತು.
ಇಲ್ಲಿ ಬರ್ತಾರೆ ಹತ್ತು ವರ್ಷ ಆಯ್ತಾ?
ಇಲ್ಲೊಂದು ಹಾಂ, ಇಲ್ಲ ಹೌದು, ಈಚೆ ಸೈಡ್ ಬರ್ತಿಲ್ಲ, ಮುಂಚೆ ನಡ್ಕೊಂಡು ಬಂದಿದ್ದೆ ಸೈ.
ಫೋಟೋ ತೆಗಿಯ ನಮ್ಗೆ.
ಕೇಣೆ ಅಲ್ಲೊಂದು ಮನೆ ಇತ್ತು ಒಬ್ರದ್ದು, ಆ ಮನೆಗೆ ಹೋತಿದ್ದಿತ್ತು. ಇಲ್ಲೊಂದು ಸಣ್ಣದೊಂದು ಇತ್ತು. ಆ ಅಂಗಡಿ ಅಂಗಡಿ ಇಟ್ಟಿದ್ದೀರ, ಅಂಗಡಿಗೆ ಬರ್ತಿದ್ದೀನಿ ನಾನು ಸೈಕಲ್ ಮೆಟ್ಕೊಂಡು ಅಂಗಡಿ ಅಂತ ತಿಂಡಿ ತಕೊಂಬ. ಈ ಎಡ್ಕ ಮರಂಗೆಲ್ಲ ಅಂತೆಲ್ಲ ಆಡ್ತಿದ್ದಿದ್ದು ನಾವು.
ಅಲ್ಲ, ಮಳೆ ನೀರೆಲ್ಲ ಈಗ ತೋಡಂಗೆಲ್ಲ ಇದು ಬಿಟ್ಟಿರಿ, ಅದು ವರ ಇದೆ. ಫಂಕ್ಷನ್.
ಕಣ್ ಕಣ್ ಇಲ್ಲಿ ಹತ್ರ ಅಕ್ಕಪಕ್ಕದಂಗೆ ಅಕ್ಕಪಕ್ಕದಂಗೆಲ್ಲ ಎಂತ ತೋರಿಸ್ತಿದೆ
ರೈಟ್ ರೈಟ್.
Continue for three kilometers.
ಇಲ್ಲ ಎಂಬುದು ಗೊತ್ತಾಯ್ತಾ? ಎಂತ
ಹಾಂ, ಗಾಡಿ ಬೇಕಲ್ಲ. ಹಾಂ, ಗಣಪತಿ ಕಟ್ಟೆ ಮರಿ, ಕೈ ಮುಗ್ದಪ್ಪ ಬನ್ನಿ.
ಇದೆ ಕೆಳಗಿಳಿದ್ದು.
ನಮ್ದು ಗಣಪತಿ ದೇವಸ್ಥಾನ, ಗಣಪತಿ ಕಟ್ಟೆ. ನಾವು ನಮ್ಮ ಸ್ಕೂಲಿಂದ ಹೈಸ್ಕೂ ಹೈಸ್ಕೂಲಲ್ಲ ಪ್ರೈಮರಿ ಐದನೇ ಕ್ಲಾಸ್ ಇಪ್ಪತ್ತಿಗೆ ಇದು ಹೇಳ್ತಿದ್ದಿದ್ದು. ಇಲ್ಲಿ ನನ್ನ ಫ್ರೆಂಡ್ ಒಟ್ಟಿಗೆ ಬಂದು, ರಕ್ಷಿತಾ ಸುಪ್ರಿಯಾ ಅವರೊಟ್ಟಿಗೆಲ್ಲ ಬಂದು ಇದು ಭಜನೆ ಭಕ್ತಿಗೀತೆ ಹೇಳ್ತಿದ್ದಿತ್ತು ಇಲ್ಲಿ ನಾವು.
ನಾವು ಅಜ್ಜಿ ಮನೆಯಿಂದ ಬಂದು ಎರಡು ದಿನದಂಗೆ ಮತ್ತೆ ಅಬುಧಾಬಿಗೆ ರಿಟರ್ನ್ ಹೋಗ್ತಾಯಿತ್ತು, ಏರ್ಪೋರ್ಟಿಗೆ ಹೋಗ್ತಾಯಿತ್ತು ನಾವು.
ಇದಿಲ್ಲಿ ನಾವು ಮೇಲೆ ಹತ್ತಿ ಹೋಯ್ಕ ಟರ್ನ್ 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 ಆಗುಂಬೆ ಘಾಟಿ ಥರ ಟರ್ನ್ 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 ಇರುತ್ತೆ. ಎಷ್ಟಾದಷ್ಟು ಜಾಗ್ರತೆಯಲ್ಲಿ ನಿಧಾನ ಹೋಯ್ಕು. ಇಲ್ಲಿ ನಮಗೆ ಒಂದು ಕೂಪನ್ ಕೊಡ್ತರು. ಕೂಪನ್ ಥರ ಅಂದ್ರೆ ಒಂದು ಚೀಟಿ ಕೊಡ್ತರು ನಮಗೆ ಎಷ್ಟೊತ್ತು ಒಳಗೆ ಇಪ್ಪಕ್ಕೆ ಪರ್ಮಿಷನ್ ಇತ್ತಂತ. ಬರೀ ಹತ್ತೇ ನಿಮಿಷ. ಹತ್ತು ನಿಮಿಷದ ಮೇಲಾರೆ ನಮಗೆ ಒಂದೊಂದು ನಿಮಿಷಕ್ಕೆ ನೂರು ರೂಪಾಯಿ ಹಂಗೆ ಎಂಥದ್ದು ಫೈನ್ ಹಾಕ್ತಾರೆ ಅವ್ರು ನಮಗೆ. ಜಾಸ್ತಿ ಜಾಸ್ತಿ ಫೈನ್ ಹಾಕ್ತಾರೆ ಅವ್ರು ಹತ್ತು ನಿಮಿಷದ ಮೇಲಿದ್ದರೆ. ಅದು ಹಿಂಗೆ ಹೋಪತಿ ಬಪ್ಪತಿಗೆ ಸಿಕ್ಕತ್ತೆ ನಮ್ಗೆ ಅಲ್ಲಿ ತೋರ್ಸೋಕೆ ಅವ್ರೊಂದು ಚೀಟಿ ಕೊಡ್ತರು. ಪಾರ್ಕ್ ಮಾಡಿ ಬೇಕಾದ್ರೆ ನಾವು ಅಲ್ಲಿರ್ಲಕ್ಕ, ಇಲ್ದಿರೆ ಕಾರನ್ನು ಅವ್ರು ಬಿಟ್ಟು ಹತ್ತು ನಿಮಿಷದೊಳಗೆ. ವಿಮಾನನೂ ಒಂದು ಗಂಟೆ ಬೇಗನೆ ಬಂದಿದ್ದಿತ್ತು.
ಹೊರಗೋಯ್ಕ್.
ಮಳೆ ಅಲ್ಲ, ನಾವು ಬೇಗ ಹೊರಟಿದ್ದಿತ್ತು. ನಮ್ಗೆ ಒಂಬತ್ತು ಕಾಲು ಫ್ಲೈಟ್ ಇದ್ದದ್ದು ಎಂಟೂವರೆಗೆ ಬಂದಿದ್ದು. ಎಂಟೂವರೆಗೆ ನಾವು ಫ್ಲೈಟ್ ಒಳಗೆ ಕುತ್ಕೊಂಡಿತ್ತು, ಅದು ಬಿಟ್ಟಿತ್ತು ಅನ್ಸುತ್ತೆ. ಅದಾದ್ಮೇಲೆ ಜೋರು ಮೋಡ ಇದ್ದಿತ್ತು, ಫ್ಲೈಟ್ ಎಲ್ಲ ಅಲ್ಲಾಡ್ತಿದ್ದಿತ್ತು. ಮತ್ತು ಎಂಥ ಪ್ರಾಬ್ಲಮ್ ಇಲ್ಲದೆ ನಾವು ಸೀದಾ ರೀಚ್ ಆಯ್ತು.